ಆದರೆ ಕೆಲವೊಂದು ಡಿಸೀಸಸ್, ಹಲ್ಲಿನ ಡಿಸೀಸಸ್ ಹೆರಿಡಿಟ್ರಿ ಇರ್ತದೆ. ಅದು ಮಾತ್ರ ತಾಯಿ ತಂದೆಯಿಂದ ಸ್ವಲ್ಪ ಬಂದೇ ಬರ್ತದೆ. ಎಷ್ಟೋ ಜನ ಪೇಷಂಟ್ಸ್ ನಮಗೆ ಬಂದಾಗ ಕೇಳ್ತಾರೆ, ನಮ್ಮ ಮಗುವಿನ ಹಲ್ಲು ಯಾಕೆ ಇಷ್ಟು ಬೇಗ ಹಾಳಾಗ್ತದೆ?
ಆತ್ಮೀಯ ವೀಕ್ಷಕರೇ, ನಾನೀಗ ಹುಬ್ಬಳ್ಳಿಯ ಹೆಸರಾಂತ ದಂತ ವೈದ್ಯರಾದಂಥ ಡಾಕ್ಟರ್ ಶ್ರೀ ರಾಘವೇಂದ್ರ ಭಟ್ರವರ ಬಳಿಗೆ ಬಂದಿದ್ದೇನೆ. ಸೊ ಇವರ clinic Bhat dental care centre ಇರೋದು ಹುಬ್ಬಳ್ಳಿಯ ಕೇಶವಾಪುರ್ ರೋಡ್ನಲ್ಲಿ. ಸೊ ಇವರಿಂದ ನಾವು ಹಲ್ಲುಗಳ ಮಹತ್ವ, ನಮ್ಮ ಹಲ್ಲುಗಳು ಹಾಳಾಗದಂತೆ ಅದನ್ನು ಯಾವ ರೀತಿ ರಕ್ಷಣೆ ಮಾಡಿಕೊಳ್ಬೇಕು, ಸೊ ಒಂದು ವೇಳೆ ನಮ್ಮ ಹಲ್ಲುಗಳು ಹಾಳಾದರೆ ಅವುಗಳಿಗಿರುವಂತಹ ಆಧುನಿಕ ಚಿಕಿತ್ಸೆಗಳೇನು, ಅವುಗಳಿಗೆ ಎಷ್ಟು ಖರ್ಚಾಗ್ತದೆ, ಹಾಗೆ ಹಲ್ಲುಗಳ ಬಗ್ಗೆ ಇರುವಂಥ ಸ್ವಾರಸ್ಯಕರ ವಿಷಯಗಳ ಕುರಿತು ಸವಿಸ್ತಾರವಾಗಿ ಚರ್ಚೆ ಮಾಡೋಣ. ಸೊ ನಾವೀಗ ಇವರ ಕ್ಲಿನಿಕ್ನ ಒಳಗಡೆ ಇದ್ದೇವೆ. ಸೊ ತುಂಬ ಕ್ರೌಡ್ ಇರ್ತದೆ, ತುಂಬ ಪೇಷಂಟ್ಗಳು ಇವರ ಕ್ಲಿನಿಕ್ನಲ್ಲಿ ಇರ್ತಾರೆ. ಸೊ ಬನ್ನಿ. ಸೊ ಇಲ್ಲಿ ಪೇಷಂಟ್ಗಳು ಟ್ರೀಟ್ಮೆಂಟ್ಗಳನ್ನು ಪಡಿತಾ ಇರೋದನ್ನು ನಾವು ನೋಡ್ಬೋದು. ಸರ್ ಇಲ್ಲೇ ಇದ್ದಾರೆ ನೋಡ್ರಿ, ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ. ಅವರಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಫ್ರೀ ಆದ ನಂತರ ನಾವು ಇಂಟರ್ವ್ಯೂವನ್ನು ತೆಗೆದುಕೊಳ್ಳೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ನನ್ನ ಮೊದಲನೇ ಪ್ರಶ್ನೆ, ನಮ್ಮ ಹಲ್ಲಿನ ಪಯಣ ಎಲ್ಲಿಂದ ಪ್ರಾರಂಭ ಆಗ್ತದೆ ಸರ್?
ನೋಡಿ, ಹಲ್ಲಿನ ಪಯಣ ಏನು ಡೆವಲಪ್ಮೆಂಟ್ ಏನಿದೆ ಅಲ್ಲ, ಅದು ಯಾವ ಪ್ರೆಗ್ನೆನ್ಸಿ ಒಳಗಡೆ ಭ್ರೂಣ ಇನ್ನೂ ತನ್ನ ತಾಯಿಯ ಹೊಟ್ಟೆಯಲ್ಲಿ ಇರುವಾಗಲೇ 6 ವಾರಕ್ಕೆ ಈ ಒಂದು ಹಲ್ಲಿನ ಉತ್ಪನ್ನ ಆರಂಭವಾಗ್ತದೆ. ಮತ್ತು 8ನೇ ವಾರಕ್ಕೆ ಸುಮಾರಾಗಿ 1.5-2 ತಿಂಗಳ ಪ್ರೆಗ್ನೆನ್ಸಿಯಲ್ಲಿಯೇ ಮಗುವಿನ ಆ ಹಲ್ಲಿನ ಏನು ಬಡ್ ಸ್ಟೇಜ್ ಅಂತಾರೆ ಅದು ಪ್ರಾರಂಭ ಆಗ್ತದೆ. ಸೊ ಅಲ್ಲಿಂದ ಹಿಡಿದು ಪೂರ್ತಿ ಡೆಲಿವರಿಯಲ್ಲಿ ಒಂದು ವಿಶೇಷ ಕಾರ್ಯ ಹಲ್ಲಿನ ಬೆಳವಣಿಗೆ.
ಅಂದರೆ ಭ್ರೂಣದಿಂದಲೇ ಪ್ರಾರಂಭ ಆಗ್ತದೆ.
ಹೌದು.
ನಮ್ಮ ಮಗು ಹುಟ್ಟಿದ ನಂತರ ಕಾಣ್ತದೆ, ಅದು ಒಳಗಡೆ ಇರ್ತದೆ ಹಲ್ಲದು ಆಲ್ರೆಡಿ.
ಹೌದು.
ತದನಂತರ ಈಗ ತಾಯಿಗೆ ಹಲ್ಲಿಂದ ಏನಾದರೂ ಡಿಫೆಕ್ಟ್ ಇದ್ದರೆ, ತೊಂದರೆ ಇದ್ದರೆ ಅದು ಹುಟ್ಟುವಂಥ ಮಗುವಿನ ಮೇಲೂ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ ಅಂತ ನಾನು ಕೇಳ್ಪಟ್ಟೆ ಸರ್, ಅದರ ಬಗ್ಗೆ ತಾವು ಹೇಳಿದ್ರೆ.
ಆ್ಯಕ್ಚುಲಿ ಹಾಗೇನಿಲ್ಲ. ತಾಯಿಗೆ ಹಲ್ಲು ಇರಲಿ, ಹಲ್ಲು ಪೂರ್ತಿನೇ ಬಿದ್ದೋಗಿರಲಿ, ಮಗುಗೆ ಮಾತ್ರ ಹಲ್ಲು ಚೆನ್ನಾಗೇ ಬರ್ತದೆ. ಆದರೆ ತಾಯಿ ಯಾವಾಗ ಗರ್ಭಿಣಿಯಾಗಿರ್ತಾರೆ, ಅಕಸ್ಮಾತ್ ಅವ್ರದ್ದು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅಂತಾರಲ್ಲ, ಅಂದರೆ ಸರಿಯಾಗಿ ಅವರು ಊಟ ಮಾಡ್ತಾ ಇಲ್ಲ, ಸರಿಯಾಗಿ ಕ್ಯಾಲ್ಶಿಯಂ ತಗೋತಾ ಇಲ್ಲ, ಮಲ್ಟಿವಿಟಮಿನ್ ತಗೋತಾ ಇಲ್ಲ ಅಂದರೆ ಇಡೀ ಮಗುವಿನ ಓವರಾಲ್ ಹೆಲ್ತಿಗೆ ಸ್ವಲ್ಪ ಧಕ್ಕೆ ಬಿದ್ದು ಹಲ್ಲಿನ ಡೆವಲಪ್ಮೆಂಟು ಸ್ವಲ್ಪ ಧಕ್ಕೆ ಬೀಳ್ಬೋದು. ಆದರೆ ಕೆಲವೊಂದು ಡಿಸೀಸಸ್, ಹಲ್ಲಿನ ಡಿಸೀಸಸ್ ಹೆರಿಡಿಟ್ರಿ ಇರ್ತದೆ. ಅದು ಮಾತ್ರ ತಾಯಿ ತಂದೆಯಿಂದ ಸ್ವಲ್ಪ ಬಂದೇ ಬರ್ತದೆ. ಎಷ್ಟೋ ಜನ ಪೇಷಂಟ್ಸ್ ನಮಗೆ ಬಂದಾಗ ಕೇಳ್ತಾರೆ, ನಮ್ಮ ಮಗುವಿನ ಹಲ್ಲು ಯಾಕೆ ಇಷ್ಟು ಬೇಗ ಹಾಳಾಗ್ತದೆ, ಯಾಕೆ ಈ ಥರ ಇದೆ ಅಂತ. ಆರ್ ಕೆಲವರು ಇವನ್ ಒಂದು 30-35 ವರ್ಷದವ್ರು ಬಂದು ಕೇಳ್ತಾರೆ, ನಮ್ಮ ಹಲ್ಲು ಇಷ್ಟು ಬೇಗ ಹೇಗೆ ಲೂಸ್ ಆಯಿತು ಡಾಕ್ಟ್ರೇ? Actually that is hereditary.
ಅನುವಂಶತೆ.
ಹೌದು, ಅನುವಂಶತೆ. ಅಪ್ಪ ಅಮ್ಮ ಇಲ್ಲ ಈವನ್ ಅಮ್ಮನ ತಮ್ಮ, ಅಮ್ಮನ ಅಣ್ಣ ಅವ್ರದ್ದು ಇದನ್ನು ನಾವು ಅನುವಂಶತೆಯಲ್ಲಿ ನಾವು ಕಂಡು ಬರ್ತೇವೆ ಇಂಥದ್ದು.
ಅಂದರೆ ಹಲ್ಲಿನ ಡಿಸೀಸು ಅನುವಂಶತೆ ಮೇಲೆ ಬರ್ಬೋದು.
ಅನುವಂಶತೆ ಮೇಲೆ ಬರ್ಬೋದು, ಆದರೆ ತಾಯಿಯ ಹಲ್ಲಿನ ಕಂಡೀಷನ್ ಮತ್ತು ಮಗುವಿನ ಹಲ್ಲಿನ ಡೆವಲಪ್ಮೆಂಟ್ ಆ್ಯಕ್ಚುಲಿ ಅಷ್ಟು ಸಂಬಂಧ ಇಲ್ಲ.
ಹಾಂ, ಸಂಬಂಧ ಇಲ್ಲ.